ಕ್ರಿಸ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ದೇವರ ನಾಮಕ್ಕೆ ಸ್ತೋತ್ರ. ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮೆಲ್ಲರನ್ನು ನಾನು ಈ SAJEEVA VAKYA ಎಂಬ ಕಾರ್ಯಕ್ರಮಕ್ಕಾಗಿ ಸ್ವಾಗತಿಸುತ್ತೇನೆ. ದೇವರ ಕೃಪೆ ನಿಮ್ಮಲ್ಲಿ ಅಧಿಕವಾಗಲಿ. ಪೇತ್ರನು ತನ್ನ ಪತ್ರಿಕೆಯಲ್ಲಿ ಬರೆದಿದ್ದಾನೆ, ಎರಡನೇ ಪೇತ್ರ ಒಂದನೇ ಅಧ್ಯಾಯ ಎರಡನೇ ವಚನದಲ್ಲಿ, ಕ್ರಿಸ್ತೇಸುವಿನ ಪರಿಜ್ಞಾನವು ನಿಮಗೆ ಉಂಟಾಗುವುದರ ಮೂಲಕ ನಿಮಗೆ ಕ್ರಿಸ್ತನ ಕೃಪೆಯು ಮತ್ತು ಶಾಂತಿಯು ಹೆಚ್ಚೆಚ್ಚಾಗಿ ದೊರಕಲಿ. ಒಬ್ಬ ವ್ಯಕ್ತಿಗೆ ಕೃಪೆಯು ಮತ್ತು ಶಾಂತಿ ಹೆಚ್ಚೆಚ್ಚಾಗಿ ದೊರಕಬೇಕು, ಹೆಚ್ಚಾಗಬೇಕು, ಬಹಳ ಒಳ್ಳೆಯದು. ನೀವು ಕ್ರಿಸ್ತನಲ್ಲಿ ಪ್ರಿಯರು. ಬೈಬಲ್ ಹೇಳ್ತದೆ, ನಮ್ಮ ಅಪೊಸ್ತಲನಾದ ಪೌಲ ಕ್ರಿಸ್ತನಲ್ಲಿ ಪ್ರಿಯರೇ ಎಂಬುದಾಗಿ ಅನೇಕ ಸಾರಿ ಆತನು ಮಾತನಾಡುತ್ತಾನೆ. ಸೊ ದೇವರಿಗೆ ಪ್ರಿಯರಾಗಿದ್ದೀರಿ, ದೇವರಿಗೆ ಇಷ್ಟವುಳ್ಳವರಾಗಿದ್ದೀರಿ. ದೇವರ ವಾಕ್ಯ ಹೇಳ್ತದೆ ಕ್ರಿಸ್ತನಲ್ಲಿ ನಾವು ದೇವರಿಗೆ ಅಮೂಲ್ಯರಾಗಿದ್ದೇವೆ ಎಂಬುದಾಗಿ. ಹಾಗಾಗಿ ಪ್ರತಿಯೊಬ್ಬರು ಗೌರವಿಸುವಂಥದ್ದು ಬಹಳ ಪ್ರಾಮುಖ್ಯವಾದದ್ದು. ಓಕೆ, ನಾವು ಈ ದಿವಸ ದೇವರ ವಾಕ್ಯವನ್ನು ಕೇಳೋಣ ಮತ್ತು ಕಲಿಯೋಣ. ಸತ್ಯವೇದದಲ್ಲಿ ಬರೆಯಲ್ಪಟ್ಟಂಥ ಮಾತು ಎಲ್ಲವೂ ಸತ್ಯವೇ, ಸುಳ್ಳು ಯಾವುದಿಲ್ಲ. ಸತ್ಯವನ್ನೇ ಮಾತನಾಡಿದ್ದಾರೆ. ಯೇಸು ಕ್ರಿಸ್ತನು ಕೂಡ ಹೇಳಿದ್ದಾನೆ, ನಾನೇ ಮಾರ್ಗವು, ನಾನೇ ಸತ್ಯವು, ನಾನೇ ಜೀವವು ಎಂಬುದಾಗಿ. ಮತ್ತು ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ನಮ್ಮನ್ನು ಕೂಡ ದೇವರು ತನ್ನ ಸುಚಿತ್ತದ ವಾಕ್ಯದಲ್ಲಿ, ತನ್ನ ಸುಚಿತ್ತದ ಪ್ರಕಾರ ಸತ್ಯವಾಕ್ಯದಲ್ಲಿ ನಮ್ಮನ್ನು ಹುಟ್ಟಿಸಿದ್ದಾನೆ. ಹಾಗಾಗಿ ಸತ್ಯವನ್ನು ಬಿಡಲಿಕ್ಕೆ ಆಗುವುದಿಲ್ಲ. ಸತ್ಯ ಸತ್ಯವೇ, ಸುಳ್ಳು ಸುಳ್ಳೇ. ಸೊ ಇದು ದೇವರ ವಾಕ್ಯವು ಸತ್ಯವಾದದ್ದು. ದೇವರ ವಾಕ್ಯವು ಸಿಹಿ ಜೇನಿಗಿಂತಲೂ ರುಚಿಯಾದದ್ದು. ನೂರ ಹತ್ತೊಂಬತ್ತನೇ ಕೀರ್ತನೆಯನ್ನು ಓದಿದರೆ ದೇವರ ವಾಕ್ಯದ ವಿಷಯವಾಗಿ ಒಳ್ಳೆಯ ವಿಶ್ಲೇಷಣೆಯಾಗಿ ಬರೆದಿದ್ದಾರೆ. ದೇವರ ವಾಕ್ಯ ಏನಾಗಿದೆ ಎಂಬುದಾಗಿ ಬರೆದಿದ್ದಾರೆ. ಹಾಗಾಗಿ ದೇವರ ವಾಕ್ಯವನ್ನು ಓದುವುದಕ್ಕಿಂತಲೂ ಮುಂಚೆ ಈ ವಾಕ್ಯ ನಮ್ಮ ತಂದೆಯಾದ ದೇವರು ಪವಿತ್ರಾತ್ಮನ ಮೂಲಕವಾಗಿ ಆತನು ಮಾತನಾಡಿದ್ದು. ತಂದೆಯಾದ ದೇವರು ಕರ್ತನಾದ ಯೇಸು ಏನೆಲ್ಲ ಮಾತನಾಡಿದ್ದಾರೆ ಮತ್ತು ಪವಿತ್ರಾತ್ಮ ಪ್ರೇರಿ ಪ್ರೇರಣೆಯಿಂದ ಶಿಷ್ಯರು ಏನೆಲ್ಲ ಮಾತನಾಡಿದ್ದಾರೆ ಅದೆಲ್ಲವನ್ನು ಪುಸ್ತಕದಲ್ಲಿ ಬರೆಯಲಾಗಿದೆ.
ಸೊ ವಾಕ್ಯ ಸತ್ಯ ಎಂದು ನಂಬಿದಾಗ, ನಾವು ಅದನ್ನು ಅಂಗೀಕರಿಸಿದಾಗ ಆ ವಾಕ್ಯದ ಮೂಲಕ ಖಂಡಿತವಾಗಿ ನಾವು ಉತ್ತೇಜನಗೊಳ್ಳುತ್ತೇವೆ. ವಾಕ್ಯ ನಮ್ಮನ್ನು ಬಲಪಡಿಸ್ತದೆ. ಆ ವಾಕ್ಯವನ್ನು ನಾವು ಅಂಗೀಕರಿಸುವಾಗ ಆ ವಾಕ್ಯದಲ್ಲಿರುವ ಜೀವ ನಮ್ಮ ಒಳಗೆ ಮ್ಯಾನಿಫೆಸ್ಟ್ ಆಗಲಿಕ್ಕೆ ಕಾರ್ಯ ಮಾಡುತ್ತದೆ. ಗುಣ ಆಗಲಿಕ್ಕೆ ಸಹ ಬೇಕು ದೇವರ ವಾಕ್ಯವೇ, ಜೀವಿಸಲಿಕ್ಕೆ ಬೇಕು ದೇವರ ವಾಕ್ಯವೇ. ಜಯಭರಿತವಾಗಿ, ಫಲಭರಿತವಾಗಿ, ಫಲಕಾರಿಯಾಗಿ, ಜಯಶಾಲಿಯಾಗಿ ಜೀವಿಸಬೇಕಾದರೆ ನಮಗೆ ದೇವರ ವಾಕ್ಯ ಬೇಕೇ ಬೇಕು. ಅದಕ್ಕಾಗಿ ನಾವು ಮೊನ್ನೆ ನಾವು ನಾನು ಮಾತನಾಡ್ತಿದ್ದೆ, ದೇವರು ನಮಗೆ ಕ್ರಿಸ್ತನಲ್ಲಿ ಎಂಥ ಅಧಿಕಾರವನ್ನು ಕೊಟ್ಟಿದ್ದಾನೆ, ನಮ್ಮನ್ನು ಕ್ರಿಸ್ತನಲ್ಲಿ ಏನಾಗಿ ಮಾಡಿದ್ದಾನೆ ಮತ್ತು ಕ್ರಿಸ್ತನಲ್ಲಿ ನಮ್ಮ ವಿಳಾಸ ಇರುವಂಥದ್ದು, ನಮ್ಮ ಆತ್ಮೀಕ ಲೋಕದಲ್ಲಿ ನಮ್ಮ ವಿಳಾಸ ಇರುವಂಥದ್ದು ಕ್ರಿಸ್ತನಲ್ಲಿ. ಯಾಕೆ? ಎರಡನೇ ಅಧ್ಯಾಯ ಎಫೆಸ ಏಳನೇ ವಚನದಲ್ಲಿ, ಎರಡನೇ ಅಧ್ಯಾಯ ಏಳನೇ ವಚನದಲ್ಲಿ ಬರೆದಿದೆ, ಕ್ರಿಸ್ತ ಯೇಸುವಿನಲ್ಲಿ ಇರುವ ನಮ್ಮನ್ನು, ಕ್ರಿಸ್ತ ಯೇಸುವಿನಲ್ಲಿರುವ ನಮ್ಮನ್ನು ತಂದೆಯಾದ ದೇವರು ಪರಲೋಕದಲ್ಲಿ ಕ್ರಿಸ್ತನಲ್ಲಿ ಕೂಡಿಸಿದ್ದಾನೆ. ಕ್ರಿಸ್ತನು ತಂದೆಯ ಬಲಪಾರ್ಶ್ವದಲ್ಲಿದ್ದಾನೆ. ಆತ್ಮೀಕವಾಗಿ ಯಾರ್ಯಾರು ಆತನನ್ನು ಅಂಗೀಕರಿಸಿದರೋ, ದೇವರ ಮಕ್ಕಳು ಯಾರಾಗಿದ್ದಾರೋ, ಯಾರು ನಿತ್ಯ ಜೀವವನ್ನು ಹೊಂದಿದ್ದಾರೋ ಅವರೆಲ್ಲರೂ ಆತ್ಮೀಕವಾಗಿ ಕ್ರಿಸ್ತನಲ್ಲಿ ಪರಲೋಕದ ತಂದೆಯಾದ ದೇವರ ಬಲಭಾಗದಲ್ಲಿ ಕ್ರಿಸ್ತನು ಎಲ್ಲಿ ಕೂಡಿಸಲ್ಪಟ್ಟಿದ್ದಾನೋ ಅಲ್ಲಿಯೇ ನಮ್ಮನ್ನು ಕ್ರಿಸ್ತನಲ್ಲಿ ತಂದೆಯಾದ ದೇವರು ಕೂಡಿಸಿದ್ದಾನೆ. ಇದು ಬಹಳ ವಿಶೇಷವಾದದ್ದು, ಬಹಳ ಗಂಭೀರವಾದದ್ದು, ಬಹಳ ಆಹ್ಲಾದಕರವಾದದ್ದು, ಇದು ನಂಬಲಿಕ್ಕೆ ಯೋಗ್ಯವಾದದ್ದು ಕೂಡ. ಸ್ವಾಭಾವಿಕವಾಗಿ ಅರ್ಥ ಮಾಡಿದರೆ ನಮ್ಮ ಗ್ರಹಿಕೆಗೆ ಮೀರಿ ಹೋಗುವಂಥದ್ದು, ಆತ್ಮಿಕವಾಗಿ ಅರ್ಥ ಮಾಡಿದರೆ ನಮ್ಮ ಗ್ರಹಿಕೆಯ ಒಳಗಡೆ ಇರುವಂಥದ್ದು. ಸರಿಯಾಗಿ ಕೇಳಿಕೊಳ್ಳಿ, ಸ್ವಾಭಾವಿಕವಾಗಿ ಇದನ್ನು ಅರ್ಥ ಮಾಡಲಿಕ್ಕೆ ಆಗುವುದಿಲ್ಲ, ಆಲೋಚನೆಗಿಂತ ಮಿಗಿಲಾಗಿರುವಂಥದ್ದು. ಆದರೆ ಆತ್ಮೀಕವಾಗಿ ನಾವು ಗ್ರಹಿಸಿಕೊಂಡಾಗ ಅದು ನಾವು ನಂಬುವಂಥದ್ದಾಗಿರುತ್ತದೆ. ಹಾಗಾಗಿ ನನ್ನ ಪ್ರಿಯ ದೇವಜನರೇ, ಮೊನ್ನೆ ನಾನು ಕ್ರಿಸ್ತನಲ್ಲಿ ನಮಗೆ ಎಂಥ ಒಂದು ಸೌಭಾಗ್ಯವನ್ನು ದೇವರು ನಮಗೆ ಕೊಟ್ಟಿದ್ದಾನೆ, ನಮ್ಮನ್ನು ಕ್ರಿಸ್ತನಲ್ಲಿ ಏನಾಗಿ ಮಾಡಿದ್ದಾನೆ ಎಂಬುದಾಗಿ ನಾನು ನಾನು ಪ್ರಸಂಗ ಮಾಡ್ತಾ ಇದ್ದೆ, ಉಪದೇಶ ಕೊಡ್ತಾ ಇದ್ದೆ. ಅದನ್ನು ಸರಿಯಾಗಿ ಎಲ್ಲರೂ ಕೇಳಿ ಅದನ್ನು ತಿರುಗಿ ಆ ಧ್ಯಾನ ಮಾಡಿದರೆ, ಆ ವಾಕ್ಯವನ್ನು, ಬರೆಯಲ್ಪಟ್ಟಂಥ ವಾಕ್ಯವನ್ನು ಧ್ಯಾನ ಮಾಡಿದರೆ ಆವಾಗ ನಮ್ಮ ಒಳಗೆ ಅದು ರಿವೀಲ್ ಆಗ್ತದೆ, ನಮ್ಮ ಆತ್ಮದಲ್ಲಿ ರಿವೀಲ್ ಆಗುತ್ತೆ. ಹೌದು, ದೇವರು ನಮ್ಮನ್ನು ಈ ರೀತಿಯಾಗಿ ಮಾಡಿದ್ದು ಹೌದು. ನಾನು ನಿಮಗೆ ಒಂದು ವಿಷಯ ಹೇಳ್ತೇನೆ, ಅದು ಭಾಳ ಪ್ರಾಮುಖ್ಯವಾದ ಅಂಶ. ಅನೇಕರು ನಾವು ವಿಧೇಯರಾಗಬೇಕು, ವಿಧೇಯರಾಗಬೇಕು, ವಿಧೇಯರಾಗಬೇಕಂತ ಹೇಳ್ತಾರೆ.
ಬೈಬಲ್ನ ಪ್ರಕಾರ ನಂಬಿಕೆ ಎಂಬ ವಿಧೇಯತ್ವ, ನಂಬಿಕೆ ಎಂಬ ವಿಧೇಯತ್ವ ಅಂದರೆ ಏನಂದರೆ, ರೋಮಾಪುರದವರಿಗೆ ಬರೆದ ಪತ್ರಿಕೆ ಹದಿನಾರನೇ ಅಧ್ಯಾಯ ಇಪ್ಪತ್ತಾರನೇ ವಚನ, ಅದು ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ವಚನ ಒಟ್ಟಾಗಿ ಬರೆದಿದೆ. ಆ ಮರ್ಮವು ಈಗ ಪ್ರಕಾಶಕ್ಕೆ ಬಂದು ನಿತ್ಯನಾದ ದೇವರ ಅಪ್ಪಣೆಯ ಪ್ರಕಾರ ಪ್ರವಾದಿಗಳ ಗ್ರಂಥದ ಮೂಲಕ ಅನ್ಯ ಜನರಿಗೆಲ್ಲ ನಂಬಿಕೆ ಎಂಬ ವಿಧೇಯತ್ವವನ್ನು ಉಂಟು ಮಾಡುವುದಕ್ಕೋಸ್ಕರ ತಿಳಿಸಲ್ಪಟ್ಟಿದೆ. ವಿಧೇಯತೆ, ಒಬ್ಬ ವ್ಯಕ್ತಿ ಲೋಕದಲ್ಲಿ ಇರುವಂಥ ವ್ಯಕ್ತಿ, ಕ್ರಿಸ್ತನಲ್ಲಿರದೆ ಲೋಕದಲ್ಲಿರುವಂಥ ವ್ಯಕ್ತಿ, ಅದು ಯಾವುದೇ ಜಾತಿಯವನಾಗಿರಬಹುದು, ಅವನು ಯೇಸು ಕ್ರಿಸ್ತನನ್ನು ತನ್ನ ಸ್ವಂತ ರಕ್ಷಕನು, ವಿಮೋಚಕನು, ನನ್ನ ಕರ್ತನೆಂಬುದಾಗಿ ಯಾವಾಗ ಅಂಗೀಕರಿಸ್ತಾನೋ ಅವನು ದೇವರಿಗೆ ತನ್ನ ಜೀವಿತದಲ್ಲಿ ಪ್ರಪ್ರಥಮವಾಗಿ ವಿಧೇಯನಾಗೋದು, ಪ್ರಪ್ರಥಮವಾಗಿ ವಿಧೇಯನಾಗುವುದು. ಎರಡನೇದು, ಯಾವಾಗ ವಿಧೇಯನಾಗ್ತಾನ ಆವಾಗ ಅವನು ರಕ್ಷಣೆ ಹೊಂದುತ್ತಾನೆ. ರಕ್ಷಣೆ ಹೊಂದಿದ ಅಂಥ ವ್ಯಕ್ತಿ, ರಕ್ಷಣೆ ಹೊಂದಿದಂಥ ದೇವರ ಮಗ, ನಿತ್ಯ ಜೀವವನ್ನು ಹೊಂದಿದಂಥ ದೇವರ ಮಗ, ಅವನು ಯಾವಾಗ ದೀಕ್ಷಾಸ್ಥಾನಕ್ಕೆ ತನ್ನನ್ನು ಒಪ್ಪಿಸಿಕೊಡ್ತಾನ, ರಕ್ಷಣೆ ಹೊಂದಿದಂಥ ವ್ಯಕ್ತಿ ದೇವರ ಮಾತಿಗೆ ಪ್ರಥಮ ವಿಧೇಯತ್ವವೇ ದೀಕ್ಷಾ ಸ್ನಾನ, ನೀರಿನಲ್ಲಿ ಮುಳುಗಿ ತಗೊಳ್ಳುವಂಥ ದೀಕ್ಷಾ ಸ್ನಾನ. ಇವತ್ತು ಅದರ ಬಗ್ಗೆ ಮಾತಾಡಲಿಕ್ಕೆ ನಾನು ಬಂದದಲ್ಲ. ನನಗೆ ಆತ್ಮೀಕ ಅಧಿಕಾರ, ಕ್ರಿಸ್ತನಲ್ಲಿ ನಮಗೆ ಅನುಗ್ರಹಿಸಲ್ಪಟ್ಟ ಆತ್ಮೀಕ ಅಧಿಕಾರವನ್ನು ನಾನು ಮಾತಾಡಲಿಕ್ಕೆ ಬಂದಿದ್ದೇನೆ. ಸೊ ವಿಧೇಯತೆ ಅಂದರೆ ನೋಡಿ, ನಾನು ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, ಐದು ಕಳೆದ ಇದರಲ್ಲಿ ಸಹ ಮಾತಾಡಿದ್ದೇನೆ, ಐದು ಅಧ್ಯಾಯಗಳಿದೆ. ಅದು ಯಾವುದು? ಧರ್ಮೋಪದೇಶ ಕಾಂಡ, ಅರಣ್ಯಕಾಂಡ, ಯಾಜಕ ಕಾಂಡ, ವಿಮೋಚನಾ ಕಾಂಡ, ಆದಿಕಾಂಡ. ನಾನು ಹಿಂದಿನಿಂದ ಮುಂದೆಗೆ ಹೇಳಿದೆ. ಈ ಐದು ಅಧ್ಯಾಯಗಳನ್ನು ಬರೆದಾತನು ಮೋಶೆ. ಮೋಶೆ ದೇವರೊಟ್ಟಿಗೆ ಎರಡು ಸಾರಿ ನಲವತ್ತು ನಲವತ್ತು ದಿವಸ ಇದ್ದ, ಮಾತಾಡಿದ. ದೇವರು ಮೋಶೆ ಮೆಮೊರಿ ಪವರನ್ನು ಇನ್ಕ್ರೀಸ್ ಮಾಡಿದ. ಈಗ ಇರುವ ಕಂಪ್ಯೂಟರ್ನ ಚಿಪ್ಪಿಗಿಂತ ಸಾಲಿಡ್ ಆಗಿ ಮೆಮೊರಿ ಎಲ್ಲವನ್ನು ಮಾತಾಡಿದ. ಇಡೀ ಹಿಸ್ಟ್ರಿಯೇ ಮಾತಾಡಿಬಿಟ್ಟ. ಆದಿಯಿಂದ ಯಾರ ಯಾರ ಮಕ್ಕಳು ಯಾರ್ಯಾರು ಎಲ್ಲ ಹೇಳಿದ ಅದೆಲ್ಲ ಬರೆದಿಟ್ಟ. ಮೋಶೆ ಮತ್ತೆ ಬರೆದ. ಆದರೆ ಮೋಶೆ ಬರೆಯುವಾಗ ಮೋಶೆ ಮೋಶೆ ಅಂತ ಸಾತ್ವಿಕನು ಈ ಲೋಕದಲ್ಲಿ ಇರಲಿಲ್ಲ ಎಂಬುದಾಗಿ ಮೋಶೆ ಬರೆದಿದ್ದಾನೆ. ಇದನ್ನು ಮೋಶೆಗೆ ಬರೀಲಿಕ್ಕೆ ಹೇಳಿದ ಯಾರು? ದೇವರು. ದೇವರು ಹೇಳಿದ ಮೇಲೆ ಮೋಶೆ ಒಂದು ಚೂರು ಆ ಮಾತಿಗೆ ಅವಿಧೇಯನಾಗದೆ ತನ್ನ ಬಗ್ಗೆ ಬರೆಯಲಿಕ್ಕೆ ಹೇಳಿದ್ದನ್ನು ತನ್ನ ಬಗ್ಗೆ ಬೈಬಲ್ನಲ್ಲಿ ಬರೆದ. ಇಲ್ಲ ಸ್ವಾಮಿ, ನನ್ನ ಬಗ್ಗೆ ಬೇಡ, ನಾನು ನಿನ್ನ ಬಗ್ಗೆನೇ ಬರೀತೇನೆ, ನಾನು ಯಾಕೆ ಸಾತ್ವಿಕನಂತ ನಾನು ಬರೀಬೇಕಂತ ಅಧಿಕ ಪ್ರಸಂಗ ಮಾತಾಡಲಿಲ್ಲ ದೇವರ ಹತ್ರ. ಓಕೆ ಅಂತ ಮಾತಾಡಿದ.
ಬರುವಾಗ, ಸೇವೆಗೆ ಬರುವಾಗ ತುಂಬ ಸವಾಲಿತ್ತು. ನನ್ನ ಮಾತು ಅವರು ಕೇಳದಿದ್ದಾರೆ, ನನಗೆ ಮಾತಾಡಲಿಕ್ಕೆ ಗೊತ್ತಿಲ್ಲ, ಅನೇಕ ಮಾತು ಮಾತ್ರ. ಎಲ್ಲದಕ್ಕೂ ತಾಳ್ಮೆಯಿಂದ ದೇವರು ಉತ್ತರ ಕೊಟ್ಟಿದ್ದಾನೆ. ಯಾಕೆ? ಮೋಶೆಯನ್ನು ಸೇವೆಗೆ ಕರ್ಕೊಂಡು ಹೋಗಲೇಬೇಕಿತ್ತು. ಆದರೆ ಬರೆಯುವಾಗ ಎಷ್ಟು ವಿಧೇಯನಾಗಿದ್ದಾರಂದರೆ, ದೇವರು ಮೋಶೆಯ ಬಗ್ಗೆ ಏನು ಹೇಳಿದ್ದಾನ ಅದನ್ನು ಮೊದಲು ಮೋಶೆ ಒಪ್ಪಿದ, ಮತ್ತೆ ಬರೆದ. ಇವತ್ತು ದೇವರು ನಮ್ಮ ಬಗ್ಗೆ ಏನು ನಾವು ಏನು ಏನನ್ನಾಗಿ ನನ್ನನ್ನು ಮತ್ತು ನಿಮ್ಮನ್ನು ಮಾಡಿದ್ದಾನೆ ಎಂಬುದಾಗಿ ಸತ್ಯವೇದದಲ್ಲಿ ಬರೆದಿದೆಯೋ ಅದನ್ನು ಒಪ್ಪುವಂಥದ್ದೇ ವಿಧೇಯತ್ವ. ಇದನ್ನು ಒಪ್ಪಬೇಕು. ಅದಕ್ಕೆ ಕಳೆದ ವಾರ ಕ್ರಿಸ್ತನಲ್ಲಿ ನಮ್ಮನ್ನು ಏನಾಗಿ ಮಾಡಿದ್ದಾನೆ ದೇವರು ಎಂಬುದಾಗಿ ಮಾತಾಡಿದೆ. ಪರಲೋಕ ರಾಜ್ಯದ ರಾಯಭಾರಿಯನ್ನಾಗಿ ಮಾಡಿದ್ದಾನೆ. ರಾಯಭಾರಿ ಅಂದರೆ, ರಾಯಭಾರ ಅಂದರೆ ದೇವರು ನಮ್ಮನ್ನು ಪರಲೋಕ ರಾಜ್ಯದ ರಾಯಭಾರಿಯನ್ನಾಗಿ ಮಾಡಿದ್ದು. ಹೊಸದಾಗಿ ಹುಟ್ಟಿದಾಗ ನಾವು ಪರಲೋಕದಿಂದ ಹುಟ್ಟಿದ್ದೇವೆ, ಆತ್ಮನಿಂದ ಹುಟ್ಟಿದ್ದೇವೆ. ತಂದೆಯಾದ ದೇವರ ಮಗನಾಗಿ ಕ್ರಿಸ್ತನ ಎಂಥವನಾಗಿದ್ದರು ಅಂಥವರಾಗಿ ನಮ್ಮನ್ನು ದೇವರು ಸೃಷ್ಟಿ ಮಾಡಿದ್ದಾನೆ. ಆತ್ಮದಲ್ಲಿ ನಿತ್ಯ ಜೀವವನ್ನು ಹೊಂದಿರುವಂಥ ದೇವರ ಮಕ್ಕಳು, ದೇವರ ಮಗನ ಆತ್ಮನನ್ನು ನಮಗೆ ಕೊಟ್ಟಿದ್ದಾನೆ. ಇದನ್ನು ಒಪ್ಪುವಂಥದ್ದು ಹೌದು, ನಾನು ದೇವರ ಮಗನು ಅಂತ ಒಪ್ಪುವಂಥದ್ದು ಅದೇ ವಿಧೇಯತ್ವ. ಸೊ ರಾಯಭಾರಿಯನ್ನಾಗಿ ಮಾಡಿದಾಗ ಪರಲೋಕ ರಾಜ್ಯದ ಪರವಾಗಿ ಭೂಲೋಕದಲ್ಲಿ ಕಾರ್ಯಪ್ರವರ್ತನೆ ಮಾಡುವುದಕ್ಕೋಸ್ಕರ ಕಾರ್ಯಪ್ರವರ್ತಕರು, ನಾವು ಪರಲೋಕ ರಾಜ್ಯದ ಪ್ರವರ್ತಕರಾಗಿ ಇಲ್ಲಿದ್ದೇವೆ. ರಾಯಭಾರ ಕೆಲಸವನ್ನು ಮಾಡುವುದಕ್ಕೋಸ್ಕರ ಈ ಲೋಕದ ರಾಯಭಾರಿಗಳಲ್ಲ, ಪರಲೋಕದ ರಾಯಭಾರಿಗಳಾಗಿ ಭೂಲೋಕದಲ್ಲಿ ದೇವರು ನಮ್ಮನ್ನು ನೇಮಕ ಮಾಡಿದ್ದಾನೆ. ಇದು ನೇಮಕ ಈ ಲೋಕದ ಜನರ ನೇಮಕ ಅಲ್ಲ. ಯಾವ ಪಾಸ್ಟರ್ ನಿಮ್ಮನ್ನು ನೇಮಕ ಮಾಡಲಿಲ್ಲ, ಯಾವ ಫೈವ್ ಫೋಲ್ಡ್ ಮಿನಿಸ್ಟ್ರಿ ಅವರು ನೇಮಕ ಮಾಡಲಿಲ್ಲ. ದೇವರು ಪ್ರತಿಯೊಬ್ಬ ವಿಶ್ವಾಸಿಗಳನ್ನು ಪರಲೋಕದ ಪರವಾಗಿ ಭೂಲೋಕದಲ್ಲಿ ಕಾರ್ಯ ಮಾಡುವುದಕ್ಕಾಗಿ ಎಲ್ಲ ದುರಾತ್ಮಗಳ ಆಕಾಶ ಮಂಡಲದಲ್ಲಿರುವಂಥ ದುರಾತ್ಮಗಳ ಮೇಲೆ ದೊರೆತನ ಮಾಡುವುದಕ್ಕಾಗಿ ದೊರೆತನವುಳ್ಳ ಅಧಿಕಾರವನ್ನು ದೇವರು ಕ್ರಿಸ್ತನಲ್ಲಿ ಅನುಗ್ರಹ ಮಾಡಿದ್ದಾನೆ. ಸಿ, ನಾವು ಹಳೆ ಒಡಂಬಡಿಕೆ ಹೋಗುವುದಾದರೆ ಇದೆಲ್ಲ ಯಾರಿಗೆ ಕೊಡಲ್ಪಟ್ಟಿತ್ತಂದರೆ ಆದಾಮನಿಗೆ ಕೊಡಲ್ಪಟ್ಟಿತ್ತು. ಆದಾಮನಲ್ಲಿದ್ದ ಆ ಆಡಮಿಕ್ ಅಥಾರಿಟಿ ಏನಿತ್ತೋ ಅದು ಆದಾಮನಿಂದ ಸೈತಾನನು ಮೋಸಕರವಾಗಿ ಕಸಿದುಕೊಂಡ. ಮೊದಲು ನಾವು ನೋಡುವ ಏನೆಲ್ಲ ಅಧಿಕಾರವನ್ನು ಕ್ರಿಸ್ತನಲ್ಲಿ ದೇವರು ಓ ಆದಾಮನಿಗೆ ಆದಾಮನಿಗೆ ಏನೆಲ್ಲ ಆ ಅಧಿಕಾರವನ್ನು, ಅಥಾರಿಟಿಯನ್ನು ಕೊಟ್ಟಿದ್ದಾನೆ. ನಾಲ್ಕು ಸಂಗತಿಗಳು ಸತ್ಯವೇದದಲ್ಲಿ ನಾವು ಓದಬಹುದು. ಸತ್ಯವೇದದಲ್ಲಿ ನಾವು ಓದಬಹುದು. ಒಂದನೇದು ಆದಿಕಾಂಡ ಎರಡನೇ ಅಧ್ಯಾಯ ಹದಿನೈದನೇ ವಚನ. ಯೆಹೋವ ದೇವರು ಆ ಮನುಷ್ಯನನ್ನು ಕರಕೊಂಡು ಹೋಗಿ ಏದೇನ್ ತೋಟವನ್ನು ವ್ಯವಸಾಯ ಮಾಡುವುದಕ್ಕೂ ಕಾಯುವುದಕ್ಕೂ ಅದರಲ್ಲಿ ಇಟ್ಟನು.
ದೇವರು ಆದಾಮನನ್ನು ಕರ್ಕೊಂಡು ಒಂದು ನೋಡಿ, ದೇವರು ಮೊದಲು ಏದೇನ್ ತೋಟವನ್ನು ಸೃಷ್ಟಿ ಮಾಡಿದ. ಆದಾಮನನ್ನು ಮತ್ತು ಹವ್ವಳನ್ನು ಮಾಡಿ ಅವರನ್ನು ಹೋಗಿ ಅಲ್ಲಿ ಇಟ್ಟ. ಅಲ್ಲಿ ಇಟ್ಟ ಮೇಲೆ ಹೇಳ್ತದೆ, ಆ ಮನುಷ್ಯನನ್ನು ಕರ್ಕೊಂಡು ಹೋಗಿ ಏದೇನ್ ತೋಟವನ್ನು ವ್ಯವಸಾಯ ಮಾಡುವುದಕ್ಕೂ ಕಾಯುವುದಕ್ಕೂ ಎರಡು, ಒಂದು ವ್ಯವಸಾಯ ಮಾಡಬೇಕು, ಕಾಯುವುದಕ್ಕೂ ಅಲ್ಲಿ ಕೊಂಡೋಗಿ ಇಟ್ಟ. ಏದೇನ್ ತೋಟ ಸುಂದರವಾದ ತೋಟ, ಅನೇಕ ಹಣ್ಣು ಹಂಪಲುಗಳು ತರಕಾರಿಗಳಿಂದ ಕೂಡಿದಂಥ ತೋಟ. ಅಲ್ಲಿ ಅಲ್ಲಿ ಅಧಿಕಾರ ನಡೆಯುವುದು ಅವಂದೇ, ಬೇರೆ ಯಾರ್ದಿಲ್ಲ. ಒಂದು ಸ್ಥಳವನ್ನು ದೇವರು ಮೊದಲು ಆದಾಮನಿಗೆ ಒಂದು ಸ್ಥಳವನ್ನು ಕೊಟ್ಟ. ದೇವರು ಮೊದಲು ಆದಾಮನಿಗೆ ಒಂದು ಸ್ಥಳವನ್ನು ಕೊಟ್ಟ. ಅದೇ ಹೊಸ ಒಡಂಬಡಿಕೆಯಲ್ಲಿ ದೇವರು ಕ್ರಿಸ್ತನಲ್ಲಿ ನಮಗೆ ಒಂದು ಸ್ಥಳವನ್ನು ಕೊಟ್ಟ. ಭೂಲೋಕದಲ್ಲಿ ಒಂದು ಸಭೆ, ಪರಲೋಕದಲ್ಲಿ ಆತನ ಸಿಂಹಾಸನದ ಪಕ್ಕದಲ್ಲಿ ಕ್ರಿಸ್ತನು ಕೂತಿದ್ದಾನೆ. ಆ ಕ್ರಿಸ್ತನಲ್ಲಿ ನಮ್ಮನ್ನು ದೇವರು ಇರಿಸಿದ್ದಾನೆ. ಇದಕ್ಕಿಂತ ಒಳ್ಳೆಯ ವಿಳಾಸ ಆತ್ಮಿಕವಾಗಿ ಬೇರೆ ಯಾವುದೂ ಇಲ್ಲ. ನಮ್ಮ ವಿಳಾಸ ಎಲ್ಲರಿಗೂ ಒಂದೇ ವಿಳಾಸ, ಎಲ್ಲ ಬಿಲಿವರಿಗೂ ಒಂದೇ ವಿಳಾಸ, ಬೇರೆ ವಿಳಾಸ ಇಲ್ಲ. ಭೂಲೋಕದಲ್ಲಿ ಅವರಿಗೆ ಬೇರೆ ಬೇರೆ ಹೆಸರಿನ ಸಭೆ ಇರ್ಬೋದು, ಬೇರೆ ಬೇರೆ ಪಾಸ್ಟರ್ ಇರ್ಬೋದು. ಪ್ರಧಾನ ಯಾಜಕನು ಒಬ್ಬನೇ, ಆತನು ನಮ್ಮ ಕರ್ತನಾಗಿರುವ ಯೇಸು ಕ್ರಿಸ್ತನೇ. ಆತನ ಶಿಷ್ಯರು ನಾವು, ಆತನ ಕುರಿಗಳು ನಾವು. ಈ ಭೂಲೋಕದಲ್ಲಿ ಪ್ರತಿಯೊಂದು ಕುರಿಗಳನ್ನು, ಪ್ರತಿಯೊಂದು ಶಿಷ್ಯರನ್ನು ಪರಾಂಬರಿಸುವುದಕ್ಕಾಗಿ, ನಡೆಸುವುದಕ್ಕಾಗಿ ಒಬ್ಬ ಸೇವಕನನ್ನು ನೇಮಕ ಮಾಡಿ ಒಂದು ಸಭೆಯನ್ನು ಸ್ಥಾಪನೆ ಮಾಡಿ ಅಲ್ಲಿ ಯಾರ್ಯಾರಿಗೆ ಯಾರನ್ನು ಕೊಡಬೇಕು ಅವರವರಿಗೆ ದೇವರು ಪ್ರತಿಯೊಬ್ಬರನ್ನು ಕೊಟ್ಟಿದ್ದಾನೆ. ಒಬ್ಬೊಬ್ಬನನ್ನು ಒಂದೊಂದು ಐವತ್ತು ಜನ, ನೂರು ಜನ ಹೀಗೆ ಕೊಟ್ಟಿದ್ದಾನೆ, ಹಂಚಿ ಹಂಚಿ ಕೊಟ್ಟಿದ್ದಾನೆ, ಹಂಚಿ ಹಂಚಿ ಕೊಟ್ಟಿದ್ದಾನೆ. ಇದು ದೇವರ ಸಭೆ. ಅದಕ್ಕೆ ಇಲ್ಲಿರುವ ಜನರೆಲ್ಲರೂ ಸಭಾಪಾಲಕನನ್ನು ಸೇರಿಸಿ, ಎಲ್ಲ ಸೇವಕರನ್ನು ಸೇರಿಸಿ ದೇವರು ಸಂಪಾದಿಸಿದ ಜನ ಎಂಬುದಾಗಿ ಎಫೆಸದಲ್ಲಿ ಬರೆದಿದೆ. ದೇವರ ಸಂಪಾದನೆ, ಪ್ರತಿಯೊಬ್ಬರು ದೇವರ ಸಂಪಾದನೆ, ಯಾರು ಕೂಡ ಯಾವ ಸೇವಕರ ಸಂಪಾದನೆ ಇಲ್ಲ. ಅಫ್ಕೋರ್ಸ್ ಅವರು ಸುವಾರ್ತೆ ಸಾರಿರ್ಬೋದು, ಅಫ್ಕೋರ್ಸ್ ಅವರನ್ನು ಪರಾಂಬರಿಸಬಹುದು. ಯಾರಿಗೆ ಕೂಡ ಬಲಾತ್ಕಾರವಾಗಿ ದೊರೆತನ ಮಾಡುವಂಥ ಹಕ್ಕು ಯಾವ ಸೇವಕರಿಗೂ ಇಲ್ಲ. ಯಾಕೆಂದರೆ ಎಲ್ಲರಿಗೆ ತಂದೆಯಾಗಿರುವ ಆತನು ಒಬ್ಬನೇ, ಎಲ್ಲರಿಗೂ ಕರ್ತನಾಗಿರುವ ಆತನು ಒಬ್ಬನೇ, ಅದು ಕರ್ತನಾಗಿರುವ ಯೇಸು ಕ್ರಿಸ್ತನು ಮಾತ್ರ. ತಂದೆಯಾಗಿರುವ ಆತನು ಪರಲೋಕದಲ್ಲಿರುವ ನಮ್ಮ ತಂದೆ, ಆತನ ಮಕ್ಕಳು ನಾವು, ಯೇಸುಕ್ರಿಸ್ತನ ಶಿಷ್ಯರು ನಾವು, ಯೇಸುಕ್ರಿಸ್ತನ ಕುರಿಗಳು ನಾವು. ಯೇಸುಕ್ರಿಸ್ತನು ಈ ಭೂಲೋಕದಲ್ಲಿ ಪರಾಂಬರಿಸುವುದಕ್ಕಾಗಿ ಒಬ್ಬ ಸಭಾಪಾಲಕನ ನೇತೃತ್ವಕ್ಕೆ ಎಲ್ಲರನ್ನು ಕೊಟ್ಟಿದ್ದಾನೆ. ಅವನಿಗೆ ಸಂಬಳ ದೇವರೇ ಕೊಡ್ತಾನೆ.
ಅವನವರನ್ನು ಪರಾಮರ್ಶಿಸಬೇಕು. ಅವನು ಪರಲೋಕದ ಅಧಿಕಾರವುಳ್ಳವನಾಗಿ ಸೇವೆಯಲ್ಲಿದ್ದಾನೆ. ನಮಗೆ ಕೂಡ ಆತ್ಮೀಕ ಲೋಕದ ಅಧಿಕಾರವು ನಮಗೆ ಪ್ರತಿಯೊಬ್ಬರಿಗೆ ಕೊಡಲ್ಪಟ್ಟಿದೆ. ಒಂದು ಸ್ಥಳ ಭೂಲೋಕದಲ್ಲಿ ಸಭೆ, ಪರಲೋಕದಲ್ಲಿ ಕ್ರಿಸ್ತನಲ್ಲಿ, ಭೂಲೋಕದಲ್ಲಿಯೂ ಪರಲೋಕದಲ್ಲಿ ಕ್ರಿಸ್ತನಲ್ಲಿ ನಮಗೆ ಒಂದು ಸ್ಥಳವನ್ನು ದೇವರು ಕೊಟ್ಟಿದ್ದಾನೆ. ಆದಾಮನಿಗೆ ಏದೆನ್ ತೋಟ, ನಮಗೆ ನಿತ್ಯತ್ವಕ್ಕೂ ಪರಲೋಕದಲ್ಲಿ ಸ್ಥಾನವನ್ನು ದೇವರು ಕೊಟ್ಟಿದ್ದಾನೆ. ದೇವರ ಮಗನಾಗಿ ನಮ್ಮನ್ನು ಉಂಟು ಮಾಡಿದ್ದಾನೆ. ದೇವರ ಮಗನು ಎಲ್ಲಿ, ಅದಕ್ಕೆ ನಾನು ಎಲ್ಲಿ ಇರು ಇರಬೇಕು ಅಲ್ಲಿ ನನ್ನ ಸೇವಕನು ಇರಬೇಕೆಂಬುದಾಗಿ ಯೇಸು ಹೇಳಿದ್ದಾನೆ. ನಾನು ಎಲ್ಲಿರಬೇಕು, ಎಲ್ಲಿರ್ತೇನೋ ಅಲ್ಲಿ ನನ್ನ ಸೇವಕನು ಕೂಡ ಇರಬೇಕು. So that is the place, our place. Okay, ಅದೇ ಎರಡನೇ ಅಧ್ಯಾಯ ಹತ್ತೊಂಬತ್ತನೇ ವಚನ. ಆಗ ಆತನು ಎಲ್ಲ ಭೂ ಜಂತುಗಳನ್ನು ಆಕಾಶದ ಪಕ್ಷಿಗಳನ್ನು ಮಣ್ಣಿನಿಂದ ನಿರ್ಮಿಸಿ ಅವುಗಳಿಗೆ ಆ ಮನುಷ್ಯನು ಏನೇನು ಹೆಸರಿಡುವನು ಎಂದು ನೋಡೋಣ ಎಂದು ಅವನ ಬಳಿಗೆ ಬರಮಾಡಿದನು. ಮನುಷ್ಯನು ಒಂದೊಂದು ಪ್ರಾಣಿಗೆ ಯಾವ ಯಾವ ಹೆಸರಿಟ್ಟನೋ ಅದೇ ಹೆಸರಾಯಿತು. ಸ್ಥಾನ, ಒಂದು ಪೊಸಿಷನ್. ಆ ವ್ಯಕ್ತಿ, ಆ ಒಂದು ಆದಾಮನಿಗೆ, ಮನುಷ್ಯನಿಗೆ ಭೂಲೋಕದಲ್ಲಿ ಒಂದು ಪೊಸಿಷನ್ ಅನ್ನು ಕೊಟ್ಟು ಬಿಟ್ಟ. ಆ ಪೊಸಿಷನನ್ನು ಆದಾಮನು ಪಡ್ಕೊಂಡದಲ್ಲ, ಅವನು ಬಯಸದೇನೆ ದೇವರವನಿಗೆ ಕೊಟ್ಟದ್ದು. ಇವತ್ತು ದೇವರು ನಮಗೂ ಕೂಡ ಆತ್ಮೀಕ ಲೋಕದಲ್ಲಿ ಒಂದು ಪೊಸಿಷನ್ ಅನ್ನು ಕೊಟ್ಟಿದ್ದಾನೆ. ಸಭೆಯಲ್ಲಿ ಒಂದು ಪೊಸಿಷನ್ ಕೊಟ್ಟಿದ್ದಾನೆ, ನಮ್ಮ ಕುಟುಂಬದಲ್ಲಿ ಒಂದು ಪೊಸಿಷನ್ ಕೊಟ್ಟಿದ್ದಾನೆ, ಲೋಕದಲ್ಲಿ ಕೂಡ ಒಂದು ಪೊಸಿಷನಲ್ಲಿ ನಾವು ಇದ್ದೇವೆ. ಆ ಎಲ್ಲ ಪೊಸಿಷನ್ಗಳು ನಮ್ಮಷ್ಟಕ್ಕೆ ನಾವು ಸಂಪಾದನೆ ಮಾಡಿದಲ್ಲ, ಅದು ತನ್ನಷ್ಟಕ್ಕೆ ತಾನು ಬಂದದಲ್ಲ. ಎಲ್ಲ ಪೊಸಿಷನ್ ನನ್ನ ಪ್ರಿಯ ದೇವಜನರೇ, ಅದು ದೇವರಿಂದ ಬಂದದ್ದು. ಪೊಸಿಷನನ್ನು ಆದಾಮನಿಗೆ ಕೊಟ್ಟ ದೇವರೇ ನಮಗೂ ಕೂಡ ಸ್ಥಾನಮಾನಗಳನ್ನು ಕೊಟ್ಟಿದ್ದಾನೆ. ಅಪ್ಪನ ಸ್ಥಾನ, ಮಕ್ಕಳಿಗೆ ಮಕ್ಕಳ ಸ್ಥಾನ, ಸೇವಕನಿಗೆ ಸೇವಕನ ಸ್ಥಾನ, ಶಿಷ್ಯರಿಗೆ ಶಿಷ್ಯರ ಸ್ಥಾನ, ಸಭೆಯಲ್ಲಿರುವಂಥ ಲೀಡರ್ಗಳಿಗೆ ಲೀಡರ್ನ ಸ್ಥಾನ, ಒಂದೊಂದು ಸ್ಥಾನಮಾನವನ್ನು ಕೊಟ್ಟಿದ್ದಾನೆ. ಅದನ್ನು ಗೌರ ಅವರ ಪ್ರತಿಯೊಂದು ಸ್ಥಾನಮಾನಗಳು ಇನ್ನೊಂದು ಸ್ಥಾನಮಾನಗಳನ್ನು ಗೌರವಿಸುವಂಥದ್ದು ಭಾಳ ಪ್ರಾಮುಖ್ಯ. ಮನೆಯಲ್ಲಿ ಮಕ್ಕಳು ದೊಡ್ಡದಾದ ಮೇಲೆ ಏನೇ ಮಾಡುವಾಗ ತಂದೆಯಾದ ಒಳ್ಳೆ ತಂದೆಯಾದವನು ಮಕ್ಕಳನ್ನೆಲ್ಲ ಸೇರಿಸಿ ಕೂತ್ಕೊಳ್ಳಿಸಿ ಮಾತನಾಡ್ತಾನೆ. ಅದೇ ರೀತಿ ಸಭೆಯಲ್ಲಿ ಕೂಡ ಅವರಿಗೆ ಲೀಡರನ್ನು ದೇವರು ಕೊಡ್ತಾನೆ. ದೇವರು ಲೀಡರನ್ನು ಕೊಟ್ಟದ್ದು ಅವರನ್ನು ಅಂಗುಟ ಚಾಪ್ ಮಾಡಲಿಕ್ಕೆ ಅಲ್ಲ, ಪಪೆಟ್ ಮಾಡಲಿಕ್ಕೆ ಅಲ್ಲ, ಒಟ್ಟಾಗಿ ಸೇರಿ ಮಾತನಾಡಲಿಕ್ಕೆ. ಒಬ್ಬ ದೇವ ಸೇವಕನಿಗೆ ದೇವರು ಏನು ಪ್ಲ್ಯಾನ್ ಕೊಡ್ತಾನೆ ಅದನ್ನು ಎಲ್ಲರಿಗೆ ವಿವರಿಸಬೇಕು ಕೂತ್ಕೊಂಡು. ಅವರು ನೋ ಹೇಳಿದರೆ ದೇವ ಸೇವಕನಿಗೆ ಪ್ಲ್ಯಾನ್ ಕೊಟ್ಟ ಮೇಲೆ ಯಾರು ಕೂಡ ನೋ ಹೇಳಬಾರ್ದು, ನೋ ಹೇಳಲಿಕ್ಕಿಲ್ಲ. ಕೂತ್ಕೊಂಡು ವಿವರಿಸಬೇಕು, ಇಂಥ ಇಂಥ ಪ್ಲ್ಯಾನನ್ನು ದೇವರು ನನಗೆ ಕೊಟ್ಟಿದ್ದಾನೆ, ಇಂಥ ಇಂಥ ಸಂಗತಿಯನ್ನು ಸಭೆಯಲ್ಲಿ ಮಾಡಲಿಕ್ಕೆ ಕೊಟ್ಟಿದ್ದಾನೆ. ಸಭೆ ಎಂಬುದು ಅದು ಆನರ್ಶಿಪ್ ಅಲ್ಲ. ಈವನ್ ಕುಟುಂಬ ಎಂಬುದು, ಕುಟುಂಬದಲ್ಲಿ ಒಂದು ಅಪ್ಪನ ಅಸೆಟ್ಸಿಗೆ ಎಲ್ಲ ಮಕ್ಕಳು ಆನರ್ಗಳೇ.
ವಾರಿಸುದಾರರು. ಸಭೆಯಲ್ಲಿ ಕೂಡ ಪ್ರತಿಯೊಬ್ಬರಿಗೆ ಬಾರ್ನೆಗೆನಾದವರಿಗೆ ಬರ್ತ್ ರೈಟ್ ಇದೆ. ಆ ಬರ್ತ್ ರೈಟ್ನಲ್ಲಿ ಅವರು ಸಭೆಯಲ್ಲಿದ್ದಾರೆ. ಸಭೆ ಎಂಬುದು ಒಬ್ಬಂದಲ್ಲ, ಸಭೆ ಅಂದರೆ ನನ್ನದಲ್ಲ, ನಮ್ಮದು ಎಂಬುದಾಗಿ, ನಮ್ಮದೆಂಬುದಾಗಿ. ಒಬ್ಬರು ಒಬ್ಬರು ನಮ್ಮ ಹತ್ರ ಕೇಳಿದರು, ನಾನು ಮತ್ತೊಬ್ಬ ಸೇವಕರು ಒಟ್ಟಿಗೆ ಹೋಗಿದ್ರು, ನಾವು ನಿಮ್ಮ ಸಭೆಯ ಮೆಂಬರ್ ಆಗುವುದಾದರೆ ಏನು ಮಾಡಬೇಕು ಅಂತ ಕೇಳಿದರು. ನಿಮ್ಮ ಅಂತ ತೆಗೆದ್ರು ನಮ್ಮ ಅಂತ ಮಾಡಿದರೆ ಆಯಿತು ಅಂತ ಹೇಳಿದೆ. ಅರ್ಥ ಆಯ್ತಾ? ನಾವೊಂದು ಮನೆಗೆ ವಿಸಿಟಿಂಗ್ಗೆ ಹೋಗಿದ್ದೆವು, ಅವರು ಎಲ್ಲಿಗೆ ಹೋಗುವುದಿಲ್ಲ, ಸಭೆಗೆ ಬರಬೇಕಿತ್ತು. ಸಭೆಯಲ್ಲಿ ಆ ಸಭೆಯ ಒಂದು ಪಾರ್ಟ್ ಆಗಿ ಅವರಿಗೆ ಮುಂದುವರಿಯಲಿಕ್ಕೆ ಮನಸ್ಸಿತ್ತು. ಅದಕ್ಕೆ ಮಾತಾಡುವಾಗ, ಪಾಸ್ಟ್ರೇ ನಿಮ್ಮ ಸಭೆಯ ಮೆಂಬರ್ ಆಗಬೇಕಾದ್ರೆ ನಾವೇನು ಮಾಡಬೇಕು ಅಂತ ಕೇಳಿದರು. ನಾನು ಸಡನ್ ಹೇಳಿದೆ, ಏನು ಮಾಡಬೇಕಾಗಿಲ್ಲ, ಆ ನಿಮ್ಮ ಎಂಬ ಪದವನ್ನು ತೆಗೆದು ಇಂದಿನಿಂದ ನಮ್ಮ ಸಭೆ ಅಂತ, ನಮ್ಮ ನಮ್ಮ ಸಭೆ ಅಂತ ಹೇಳಿದರೆ ನೀವು ನಿಮ್ಮ ಮೈಂಡಿನಲ್ಲಿ ನಮ್ಮ ಅಂತ ಯಾವಾಗ ಹೇಳ್ತೀರಾ ಆಗ ಅದು ನಿಮ್ಮದಾಗುತ್ತೆ, ನಮ್ಮದು, ನಮ್ಮದೆಂಬುದಾಗಿ. ಸೊ ಮತ್ತೆ ಹೇಳಿದೆ ಏನು ಮಾಡಬೇಕು ಅಂತ, ಅದಕ್ಕೆ ಬೇರೆ ವಿಷಯ ಹೇಳಿದೆ, ಅದೇನಷ್ಟು ದೊಡ್ಡದಲ್ಲ, that is the simple simple thing. ದೇವ ಸೇವಕನ ಹತ್ರ ಬರ್ತಾ ಬರ್ತೀರಿ, ನೀವು ಹೇಳ್ತೀರಿ, ಪಾಸ್ಟ್ರೇ ನಮಗೆ ಈ ಸಭೆಗೆ ಬರಲಿಕ್ಕೆ, ಈ ಸಭೆಯಲ್ಲಿ ಕಂಟಿನ್ಯೂ ಆಗಲಿಕ್ಕೆ ಮನಸ್ಸುಂಟು, ಆತ್ಮಿಕವಾಗಿ ನಿಮ್ಮ ಸಭಾಪಾಲನೆಯಲ್ಲಿ ನಮಗೆ ಬೆಳೀಲಿಕ್ಕೆ ಮನಸ್ಸುಂಟು, ಈ ಸಭೆಯಲ್ಲಿ ಇರಲಿಕ್ಕೆ ಮನಸ್ಸುಂಟು, ನಾವು ಬರ್ತೇವೆ ಅಂತ ಹೇಳುವಾಗ ಎಸ್ ಅಂತ ಹೇಳ್ತಾನೆ. ಅದೇ ಒಡಂಬಡಿಕೆ, ಒಂದು ಒಡಂಬಡಿಕೆ ಅದೆಲ್ಲ ಹೇಳಿದೆ. ಓಕೆ, ಈಗ ನಾನು ಮಾತಾಡ್ತಾ ಇದ್ದೇನೆ ಆತ್ಮಿಕ ಅಧಿಕಾರದ ಬಗ್ಗೆ. ಸ್ಥಾನ, ದೇವರು ಅಬ್ರಹಾಮನಿಗೆ ಒಂದು ಸ್ಥಾನ ಕೊಟ್ಟ, ನಮಗೂ ಪ್ರತಿಯೊಬ್ಬರಿಗೂ ಒಂದು ಪೊಸಿಷನನ್ನು ಕೊಟ್ಟಿದ್ದಾನೆ. ಆಯಾಯ ಇನ್ನೊಬ್ಬನ ಪೊಸಿಷನನ್ನು ನೋಡುವುದಲ್ಲ, ಇನ್ನೊಬ್ಬನ ಪೊಸಿಷನ್ನ ಬಗ್ಗೆ ಆಲೋಚನೆ ಮಾಡುವುದಲ್ಲ, ನನಗೆ ದೇವರು ಏನು ಪೊಸಿಷನ್ ಕೊಟ್ಟಿದ್ದಾನೆ ಅದರಲ್ಲಿ ನಾವು ನಂಬಿಗಸ್ತರಾಗಿ ನಿಲ್ಲುವುದು. ದೇವರಿಂದ ಬಂದಂಥ ಪೊಸಿಷನ್ ನಮಗೆ ಮೊದಲು ಗೊತ್ತಿರಬೇಕು, ಇದು ದೇವರು ನನಗೆ ಕೊಟ್ಟದ್ದು. ದೇವರು ಕೊಟ್ಟ ಮೇಲೆ ದೇವರಿಗೆ ನಂಬಿಗಸ್ತನಾಗಿ ನಾನು ಆ ಪೊಸಿಷನಲ್ಲಿ ಫಂಕ್ಷನ್ ಆಗುವಾಗ, ಪೊಸಿಷನ್ನಲ್ಲಿ ಫಂಕ್ಷನ್ ಆಗುವಾಗ ನಮಗೆ ಪ್ರಮೋಷನ್ ಆಗುತ್ತೆ. ನೀನು ಒಂದು ಕೆಲ ಆಫೀಸ್ನಲ್ಲಿ ಕೆಲಸ ಮಾಡಿರ್ಬೋದು, ಆ ಕೆಲಸ ನಿಮಗೆ ದೇವರಿಂದ ಬಂದದ್ದು. ನೀನು ನಿನಗೆ ಮನೆಯಲ್ಲಿ ದೇವರು ನಾಲ್ಕೈದು ಮಕ್ಕಳನ್ನು ಕೊಟ್ಟಿರ್ಬೋದು, ಅದೆಲ್ಲವೂ ದೇವರಿಂದ ಬಂದದ್ದು. ನಿನಗೆ ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗಿರ್ಬೋದು, ಅದು ದೇವರಿಂದ ಬಂದದ್ದು. ನೀನು ಸಭೆಯಲ್ಲಿ ಒಂದು ಕೆಲಸ ಮಾಡುವಂಥ ವ್ಯಕ್ತಿ ಆಗಿರ್ಬೋದು, ಅದು ನಿನಗೆ ದೇವರಿಂದ ಬಂದದ್ದು. ದೇವರಿಂದ ಬಂದದ್ದನ್ನು ದೇವರಿಂದ ಬಂದದ್ದು ಎಂಬುದಾಗಿ ನೀವು ಅದನ್ನು ಪ್ರತಿಯೊಂದು ಸಭೆಯಲ್ಲಿರ್ಬೋದು, ವರ್ಕ್ ಪ್ಲೇಸ್ನಲ್ಲಿರ್ಬೋದು, ಬಿಸ್ನೆಸ್ ಇರ್ಬೋದು, ಮನೆ ಇರ್ಬೋದು, ಎಲ್ಲ ಏರಿಯಾದಲ್ಲಿ ಏನಾಗಿದ್ದೀರಾ ಅದು ನಿಮ್ಮಷ್ಟಕ್ಕೆ ನೀವು ಆದದ್ದಲ್ಲ, ನನ್ನಷ್ಟಕ್ಕೆ ನಾನಾದದ್ದಲ್ಲ, ದೇವರು ನಮ್ಮನ್ನು ಮಾಡಿದ್ದಾನೆ. ಅದಕ್ಕಾಗಿ ಆತನಿಗೆ ಕೃತಜ್ಞತೆ ಮತ್ತು ಸ್ತೋತ್ರ, ಸ್ತುತಿ ಸ್ತೋತ್ರಗಳು ಯಾವಾಗಲೂ ಇರಲಿ. ಅದಕ್ಕೆ ಬೈಬಲ್ ಹೇಳ್ತದೆ, ಎಲ್ಲ ಒಳ್ಳೆಯ ದಾನಗಳು, ಕುಂದಿಲ್ಲದ ಎಲ್ಲ ವರಗಳು ಮೇಲಿನವನಿಂದ ಸಕಲ ವಿಧವಾದ ಬೆಳಕಿಗೆ ಮೂಲ ಕಾರಣನಾದವನಿಂದ ಇಳಿದು ಬರುತ್ತದೆ. ಇದರಲ್ಲಿ ಚಂಚಲತ್ವ ಇಲ್ಲ, ವ್ಯತ್ಯಾಸದ ಸೂಚನೆ ಇಲ್ಲ. ಯಾಕೋಬ ಒಂದು ಹದಿನೇಳನೇ ವಚನ.
ಹದಿನೇಳನೇ ವಚನ. ಹಾಗಾಗಿ ಮೊದಲು ಎಕ್ನಾಲೇಜ್ ಮಾಡಬೇಕು, ನಾವು ತಿಳಿದುಕೊಳ್ಬೇಕು ಇದು ಯಾರಿಂದ ಬಂದದ್ದು ಎಂಬುದಾಗಿ. ಇದು ಬೇರೆ ಯಾರು ಕೊಟ್ಟದ್ದಲ್ಲ. ನಾವು ಏನೋ ಪ್ರಮೋಷನ್ ಆಗಲಿಕ್ಕೆ ಸರ್ಕಸ್ ಮಾಡಿ ಪ್ರೋ ಮೇಲೆ ಬರಬೇಕಂತ ಇಲ್ಲ. ಒಬ್ಬನನ್ನು ಚಾಡಿ ಹೇಳಿ ಕೆಳಗೆ ಹಾಕಿ ನಾವು ಮೇಲೆ ಬರಬೇಕಿಲ್ಲ. ಕಂಪನಿಯಲ್ಲಿ ಪ್ರಮೋಟ್ ಆಗಲಿಕ್ಕೆ ಇನ್ನೊಬ್ಬರನ್ನು ಕೆಳಗೆ ಹಾಕಿ ನಾವು ಮೇಲೆ ಬರಬೇಕಂತ ಇಲ್ಲ, ಅಥವಾ ಬಾಸನ್ನು ಮೆಚ್ಚಿಸಿ ಬರಬೇಕಂತ ಇಲ್ಲ. ಕೇವಲ ದೇವರ ಮೇಲೆ ಭಯಭಕ್ತಿ ಉಳ್ಳವರಾಗಿ ದೇವರ ಮೇಲಿನ ನಂಬಿಕೆಯಿಂದ ಇದ್ದರೆ ಸಾಕು. ನಾವು day by day day by day ಮೇಲು ಮೇಲಕ್ಕೆ ಬರ್ತದೆ. ಬೈಬಲ್ ಹೇಳ್ತದೆ, ವಿವೇಕಿಯ ಜೀವದ ಮಾರ್ಗವು ಅದು ಮೇಲು ಮೇಲಕ್ಕೆ ಹೋಗುತ್ತದೆ, ಕೆಳಗೆ ಹೋಗುವುದೇ ಇಲ್ಲ. ಇದು ಬೇಕಾದ್ರೆ ಪ್ರಾಕ್ಟೀಸ್ ಮಾಡಿ ನೋಡಿ. ದೇವರ ವಾಕ್ಯ ಎಂದಿಗೂ ಸುಳ್ಳಾಗುವುದಿಲ್ಲ. ಓ ನನ್ನ ಪ್ರಿಯ ದೇವಜನರೇ, ದೇವರ ಮೇಲೆ ನಮಗೆ ಪ್ರೀತಿ ಇರುವ ದೇವರನ್ನು ದೇವರು ನಮ್ಮನ್ನು ಪ್ರೀತಿಸ್ತಾರೆ. ನಾವು ಯಾವಾಗ ದೇವರನ್ನು ಪ್ರೀತಿಸ್ತೇವೆಯಾ, ದೇವರನ್ನು ಅತಿಯಾಗಿ ಪ್ರೀತಿಸ್ತೇವೆ, ಆವಾಗ ಹೇಳ್ತದೆ, ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲ ಕಾರ್ಯಗಳ ಅನುಕೂಲವಾಗುತ್ತದೆ. ಯಾವ ವ್ಯಕ್ತಿ ದೇವರನ್ನು ಪ್ರೀತಿಸ್ತಾನ ಅವರಿಗೆ ಎಲ್ಲ ಕಾರ್ಯಗಳು ಅನುಕೂಲವಾಗುತ್ತದೆ. ನನ್ನ ಪ್ರಿಯ ದೇವಜನರೇ, ನಮ್ಮ ಪ್ರಮೋಷನ್ಗೆ ಯಾರನ್ನು ನೋಡಬೇಕಾಗಿಲ್ಲ, ಜಸ್ಟ್ ದೇವರನ್ನು ನೋಡಿದರೆ ಆಯಿತು. ಯೇಸುವಿನ ಮೇಲೆ ನಮ್ಮ ಫೋಕಸ್ ಇದ್ದರೆ ಆಯಿತು. ಎರಡು ಸಂಗತಿಯನ್ನು ನಾನು ಹೇಳಿದೆ. ಒಂದನೇದು, ಒಂದು ಸ್ಥಳವನ್ನು ಕೊಟ್ಟ, ಕ್ರಿಸ್ತನಲ್ಲಿ ನಮಗೆ ಒಂದು ಸ್ಥಳ ಕೊಡಲ್ಪಟ್ಟಿದೆ. ಎರಡನೇದು, ಎಲ್ಲದರ ಮುಂದೆ ಆದಾಮನಿಗೆ ಒಂದು ಪೊಸಿಷನ್ ಕೊಟ್ಟ. ದೇವರಿಗೆ ಸ್ತೋತ್ರ. ನಮಗೂ ನಮಗೂ ನಾವಿರುವ ಪ್ಲೇಸ್ನಲ್ಲಿ ದೇವರು ನಮಗೂ ಒಂದೊಂದು ಪೊಸಿಷನ್ ಕೊಟ್ಟಿದ್ದಾನೆ. ಮದುವೆ ಆದವರಿಗೆ ತಾಯಿಗೆ ತಾಯಿಯ ಪೊಸಿಷನ್, ತಂದೆಗೆ ತಂದೆಯ ಪೊಸಿಷನ್, ಗಂಡನ ಪೊಸಿಷನ್, ಹೆಂಡತಿಯ ಪೊಸಿಷನ್, ಮಕ್ಕಳ ಪೊಸಿಷನ್, ಸಭೆಯಲ್ಲಿ ಸೇವಕನ ಪೊಸಿಷನ್, ಲೀಡರ್ನ ಪೊಸಿಷನ್, ಕಂಪನಿಯಲ್ಲಿ ಮ್ಯಾನೇಜರ್ ಪೊಸಿಷನ್, ಕ್ಲರ್ಕ್ ಪೊಸಿಷನ್, ಯಾವುದೇ ಒಂದು ಪೊಸಿಷನ್ ಬಂದಿರಬಹುದು. ಇದು ಬಂದಿರುವಂಥದ್ದು ದೇವರಿಂದ. ಓ ನನ್ನ ಪ್ರಿಯ ದೇವಜನರೇ, ದೇವರಿಂದ ಬಂದದ್ದು ಎಂಬುದಾಗಿ ನಾವು ಸರಿಯಾಗಿ ತಿಳುಕೊಂಡವರಾದರೆ, ಅಕ್ನಾಲೇಜ್ ಮಾಡಿರುವುದಾದರೆ, ಅದಕ್ಕೆ ನಾವು ಯಾವಾಗಲೂ ಕೃತಜ್ಞತೆ ಉಳ್ಳವರಾಗಿರ್ತೇವೆ, ಕೃತಜ್ಞತೆಯನ್ನು ಸಲ್ಲಿಸ್ತೇವೆ. ಸ್ವಾಮಿ, ಈ ಒಂದು ಪೊಸಿಷನ್, ಈ ಒಂದು ಸ್ಥಾನ ಸ್ಥಾನಮಾನಗಳನ್ನು ನನಗೆ ಕೊಟ್ಟಿರುವಂಥದ್ದು ನೀನು, ನಿನ್ನಿಂದ ನನಗೆ ಬಂದದ್ದು ಸ್ವಾಮಿ, ನಿನ್ನಿಂದ ಬಂದದ್ದು, ನಿನ್ನಿಂದ ಬಂದದರಿಂದ. ನೋಡಿ, ಒಬ್ಬ ವ್ಯಕ್ತಿ ನಮ್ಮನ್ನು ಒಂದು ಕಂಪನಿಗೆ ರೆಕಮೆಂಡ್ ಮಾಡ್ತಾನೆ. ಅವನ ರೆಕಮೆಂಡೇಷನ್ನ ಮೇಲೆ ಕಂಪನಿಗೆ ಕೆಲಸಕ್ಕೆ ಇಡ್ತೇವೆ. ಒಂದು ವೇಳೆ ಆ ಕೆಲಸ ಈ ಸಿಕ್ಕಿದವನು ಏನಾದರೂ ಉಲ್ಟಾ ಮಾಡಿದರೆ, ಯಾವ ವ್ಯಕ್ತಿ ರೆಕಮೆಂಡ್ ಮಾಡಿದ್ದಾನೆ ಅವನ ಹತ್ರ ಬಾಸ್ ಹೇಳ್ತಾನೆ, ಎಂಥ ವ್ಯಕ್ತಿಯನ್ನು ರೆಕಮೆಂಡ್ ಮಾಡಿದ ಸರಿ ಇಲ್ಲ ಅಂತ. ದೇವರಿಂದ ಬಂದಿರುವುದಾದರೆ ಪೊಸಿಷನ್ ನಾವು ಹೇಗಿರಬೇಕು? ದೇವರಿಗೆ ನಮ್ಮ ವಿಷಯದಲ್ಲಿ ಅವಮಾನ ಆಗದ ರೀತಿ, ತಲೆ ತಗ್ಗಿಸುವ ರೀತಿಯಲ್ಲಿ ನಾವು ವರ್ತನೆ ಮಾಡುವುದಲ್ಲ, ದೇವರಿಗೆ ಮಹಿಮೆಯಾಗುವ ರೀತಿಯಲ್ಲಿ ನಾವು ಕಾರ್ಯಪ್ರವರ್ತರಾಗುವಾಗ, ಆ ದೇವರನ್ನು ನಾವು ನಂಬಿ ಕಾರ್ಯಪ್ರವರ್ತರಾಗುವಾಗ, ದೇವರಿಂದ ಸಿಕ್ಕಿದಂಥ ಜ್ಞಾಪಕದಲ್ಲಿಟ್ಟುಕೊಂಡು ಕಾರ್ಯಪ್ರವರ್ತರಾದಾಗ ದೇವರು ನಮ್ಮ ಕೂಡ ಇದ್ದುಕೊಂಡು ಆ ಕೆಲಸಕ್ಕೆ ಸಾಮರ್ಥ್ಯವನ್ನು ಕೊಡ್ತಾನೆ, ಆ ಕೆಲಸವನ್ನು ಮಾಡಿ ಮುಗಿಸಲು ಸಾಮರ್ಥ್ಯ ಕೊಡ್ತಾನೆ. ಜಯಭರಿತವಾಗಿ ಫಲಭರಿತವಾಗಿ ನಮ್ಮ ನಮ್ಮ ಸ್ಥಾನಗಳಲ್ಲಿ ನಾವು ಪ್ರಜ್ವಲಿಸ್ತೇವೆ. ನಾವು ಆತ್ಮನಲ್ಲಿ ಆತ್ಮನಿಂದ ಪ್ರಜ್ವಲಿಸ್ತೇವೆ, ಸೋಲುವುದಿಲ್ಲ, ಎಂದಿಗೂ ಡಿಪ್ರಮೋಷನ್ ಆಗು ಡಿಮೋಷನ್ ಆಗುವುದಿಲ್ಲ. Always promotion in Christ. ನಮಗೆ ಮಾಡಲಿಕ್ಕೆ, ಆ ಕೆಲಸ ಮಾಡಲಿಕ್ಕೆ ಕಷ್ಟನೂ ಇರುವುದಿಲ್ಲ. ಕುಟುಂಬದಲ್ಲಿ ಕಷ್ಟ ಇಲ್ಲ, ಸಭೆಯಲ್ಲಿಲ್ಲ, ಫ್ಯಾಕ್ಟ್ರಿಯಲ್ಲಿಲ್ಲ, ಬಿಸ್ನೆಸ್ನಲ್ಲಿಲ್ಲ, ಕಂಪನಿಯಲ್ಲಿಲ್ಲ. ಎಲ್ಲ ಟೈಮ್ನಲ್ಲಿ ದೇವದೂತರು ನಮ್ಮ ನಮ್ಮೊಂದಿಗೆ ಇರುತ್ತಾರೆ, ದೇವರು ನಮ್ಮೊಂದಿಗೆ ಇರುತ್ತಾರೆ, ಕರ್ತನಾದ ಯೇಸು ನಮ್ಮೊಂದಿಗೆ ಇರ್ತಾನೆ. ಎಲ್ಲ ಕಾರ್ಯಗಳು ನಮಗೆ ಅನುಕೂಲವಾಗ್ತದೆ, ಸುಲಭ ಆಗುತ್ತದೆ. ಎರಡು ಸಂಗತಿ ಮಾತನಾಡಿದ್ದೇನೆ. ಒಂದು the place, ಸ್ಥಳ, ಎರಡನೇದು ಸ್ಥಾನ. ಮತ್ತು ಪುನಃ ಎರಡು ಸಂಗತಿ ಇದೆ, ಅದು ದೇವರ ಚಿತ್ತವಾಗಿರುವುದಾದರೆ ನೆಕ್ಸ್ಟ್ ಅಲ್ಲ, ಅದರ ನೆಕ್ಸ್ಟ್ ಮಾತಾಡ್ತೇನೆ. ನೆಕ್ಸ್ಟ್ ಸ್ವಾತಂತ್ರ್ಯ ದಿನಾಚರಣೆ ಇದೆ. ಸ್ವಾತಂತ್ರ್ಯ ದಿನಾಚರಣೆಗೆ ಒಂದು ಸಂದೇಶ ಇದೆ, ಆ ಸಂದೇಶವನ್ನು ಮಾತನಾಡುವ. ಶುಕ್ರವಾರ ಸ್ವಾತಂತ್ರ್ಯ ಇದೆ, ಶನಿವಾರ ನನ್ನದು ಮೆಸೇಜ್ ಬರುತ್ತದೆ. ಆ ಶನಿವಾರ ದಿವಸ ಸ್ವಾತಂತ್ರ್ಯದ ಬಗ್ಗೆ ಸತ್ಯವೇದದಲ್ಲಿ ಇದೆ, ಅದನ್ನು ಮಾತಾಡುವ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ದೇವರು ಒಳ್ಳೆಯವನು. ತಂದೆಯಾದ ದೇವರೇ, ನಿನ್ನ ಘನವುಳ್ಳ ನಾಮಕ್ಕೆ ಸ್ತೋತ್ರವನ್ನು ಮಾಡುತ್ತೇವೆ. ಸ್ವಾಮಿ, ಕ್ರಿಸ್ತನಲ್ಲಿ ನಮಗೆ ಕೊಟ್ಟಿರುವಂಥ ಸ್ಥಳ, ಕ್ರಿಸ್ತನಲ್ಲಿ ನಮಗೆ ಕೊಟ್ಟಿರುವಂಥ ಸ್ಥಾನ, ಅದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತೇವೆ. ಆ ಸ್ಥಾನ ಸ್ಥಳ ಮತ್ತು ಸ್ಥಾನದಲ್ಲಿ ನಾವು ಪ್ರಜ್ವಲಿಸುವಂತೆ ನಿನ್ನ ವಾಕ್ಯದ ಮೂಲಕವಾಗಿ ನಮಗೆ ಸಹಾಯ ಮಾಡು. ಎಲ್ಲ ಭಾಗದಲ್ಲಿ ನಾವು ಪ್ರಜ್ವಲಿಸುವಂತೆ ನೀನು ನಮ್ಮನ್ನು ನಡೆಸುವುದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತೇವೆ. ಬೋಧಿಸಲ್ಪಟ್ಟಂಥ ವಾಕ್ಯ ಪ್ರತಿಯೊಬ್ಬರಿಗೂ ಆತ್ಮದಲ್ಲಿ ಆಳವಾಗಿ ಅರ್ಥವಾಗಲಿ ಎಂಬುದಾಗಿ ಪ್ರಾರ್ಥಿಸ್ತೇನೆ. ಎಲ್ಲದರಲ್ಲಿ ಘನ ಮಾನ ಮಹಿಮೆ ಎಲ್ಲವೂ ನಿನಗೆ ಸ್ವಾಮಿ, ಯೇಸುವಿನ ನಾಮದಲ್ಲಿ ತಂದೆಯೇ, ಏಮೇನ್, ಏಮೇನ್, ಏಮೇನ್.